ನಮಸ್ತೆ, ಇದು ಕೊಲಂಚೊ ಗಿಡ. ಕೊಲಂಚೊ ಗಿಡದಲ್ಲಿ ತುಂಬ ಹೂ ಬರಲಿಕ್ಕೆ ನಾವು ಆ ಗಿಡವನ್ನು ಯಾವ ರೀತಿ ಯಾವ ಟೈಮಲ್ಲಿ ನೆಡಬೇಕು ಎಲ್ಲ ಮಾಹಿತಿಯನ್ನು ತಿಳಿಸ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ. ಈ ರೀತಿ ಹೂವಾಗಿ ಮುಗಿದ ನಂತರ ನಾವು ಅಂದರೆ ಹೂವಾಗಿ ಫುಲ್ ಮುಗಿದ ನಂತರ ಇದರಲ್ಲಿ ಸಣ್ಣ ಕಟಿಂಗನ್ನು ನಾವು ನೆಟ್ಕೋಬೇಕಾಗತ್ತೆ. ಈ ರೀತಿಯಾಗಿ ಒಂದು ಕಟಿಂಗನ್ನು ನಾವು ತಗೋಬೇಕಾಗತ್ತೆ. ಬೇರ್ ಸಮೇತನೂ ನೆಡಬಹುದು, ಇಲ್ಲಾಂದರೆ ಕಟ್ ಮಾಡಿಯೂ ನೆಡಬಹುದು. ಈ ಗಿಡದ ಎಲೆಯನ್ನು ಸಹ ನೆಡಬಹುದು, ಆದರೆ ಎಲೆಯನ್ನು ನೆಟ್ಟಾಗ ತುಂಬ ನಿಧಾನವಾಗಿ ಬೆಳವಣಿಗೆ ಆಗುತ್ತೆ. ಆದ್ದರಿಂದ ಎಲ್ಲಾದರೂ ಒಂದು ಕಟಿಂಗ್ ಸಿಕ್ಕಾಗ ಕಟಿಂಗನ್ನು ನೆಟ್ಟಾಗ ಬೇಗ ಗಿಡ ಬೆಳವಣಿಗೆ ಆಗುತ್ತೆ. ಒಂದು ಪುಟ್ಟ ಪಾಟಲ್ಲಿ ನಾನು ಮಣ್ಣನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಬರೀ ಮಣ್ಣಲ್ಲಿ ಮಾತ್ರ ನೆಡಬೇಕು. ಯಾವುದೇ ಗಿಡವನ್ನು ಪುಟ್ಟ ಪಾಟಲ್ಲಿ ಬರೀ ಮಣ್ಣಲ್ಲಿ ನೆಟ್ಟಾಗ ಬೇಗ ಬೇರು ಬರುತ್ತೆ, ಗಿಡಗಳು ಸಾಯಲ್ಲ. ಮಣ್ಣಿಗೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡಬಹುದು. ಸ್ವಲ್ಪ ಮರಳು ಮತ್ತು ಮಣ್ಣು ನೀರನ್ನು ಹಾಕಿ ನೆಡಬೇಕು. ಈ ಗಿಡವನ್ನು ನಾವು ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕಲ್ಲೇ ನಾವು ಹೀಗೆ ನೆಡಬೇಕಾಗತ್ತೆ. ಹೀಗೆ ನೆಟ್ಟ ನಂತರ ಹೆಚ್ಚು ಬಿಸಿಲಿರುವ ಜಾಗದಲ್ಲೂ ಇಡಬಾರ್ದು, ಒಮ್ಮೆ ಮಳೆ ಬಂದರೂ ಮಳೆ ಇರುವಂಥ ಜಾಗದಲ್ಲೂ ಇಡಬಾರ್ದು. ಮಣ್ಣಲ್ಲಿ ಸ್ವಲ್ಪ ತೇವಾಂಶ ಇದ್ದರೂ ಸಾಕಾಗತ್ತೆ. ಈ ಗಿಡಕ್ಕೆ ಬೇರು ಬರುವಕ್ಕಿಂತ ಮೊದಲು ನೀರು ಹೆಚ್ಚು ಹಾಕಿದರೆ ಗಿಡ ಸತ್ತೋಗತ್ತೆ. ಒಂದು ತಿಂಗಳ ನಂತರ ಈ ರೀತಿ ಚಿಗುರು ಬಂತು. ಚಿಗುರು ಬಂದ ನಂತರ ನಾವು ರೀಪಾಟ್ ಮಾಡಬೇಕು. ರೀಪಾಟಿಗೆ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿ ಒಂದು ಪಾರ್ಟ್ ಮರಳು ಮಿಶ್ರಿತ ಕೆಂಪು ಮಣ್ಣನ್ನು ತೊಗೊಂಡಿದ್ದೀನಿ. ಮಣ್ಣಿನ ಅರ್ಧದಷ್ಟು ಹಳೆಯದಾದ ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರದ ಅರ್ಧದಷ್ಟು ಭತ್ತದ ಹೊಟ್ಟು. ಭತ್ತದ ಹೊಟ್ಟು ಇಲ್ಲ ಅಂದರೆ ಭತ್ತದ ಹೊಟ್ಟು ಇಲ್ಲ ಅಂದರೆ ಮರಳನ್ನು ಹಾಕ್ಬೋದು. ನಂತರ ಇದು ಕಹಿಬೇವಿನ ಹಿಂಡಿ. ಕಹಿಬೇವಿನ ಹಿಂಡಿನೂ ಒಂದು ಸ್ವಲ್ಪ ಹಾಕ್ತೀನಿ. ನಾನಿಲ್ಲಿ ಒಂದು ಪಾಟಿಗೆ ಮಾತ್ರ ಮಿಕ್ಸ್ ಮಾಡ್ತಾ ಇದ್ದೀನಿ ಮಣ್ಣನ್ನು. ಗಿಡ ಎಷ್ಟಿದೆ ನೋಡಿಕೊಂಡು ಪಾಟಿಂಗ್ ಮಿಕ್ಸನ್ನು ಇದೇ ರೀತಿ ರೆಡಿ ಮಾಡ್ಕೋಬೇಕು. ಕೊಲಂಚೊ ಗಿಡವನ್ನು ನಾನು ಜೂನ್ ಎಂಡಿಗೆ ರೀಪಾಟ್ ಮಾಡಿದ್ದೀನಿ. ರೀಪಾಟ್ ಮಾಡಬೇಕಾದ್ರೆ ನಮಗೆ ತುಂಬ ದೊಡ್ಡ ಪಾಟನ್ನು ಹಾಕಬಾರ್ದು, ಅಂದರೆ ತುಂಬ ದೊಡ್ಡ ಪಾಟ್ ಅವಶ್ಯ ಇರಲ್ಲ. ಇದು ಎಂಟು ನಂಬರ್ನ ಪಾಟು, ಎಂಟು ನಂಬರ್ನ ಪಾಟು ಸಾಕಾಗತ್ತೆ. ನರ್ಸರಿ ಕವರಲ್ಲಾದರೆ ಹತ್ತು ಹತ್ತು ಅಥವಾ ಹನ್ನೆರಡು ಹನ್ನೆರಡು ನರ್ಸರಿ ಕವರು ಕರೆಕ್ಟ್ ಆಗುತ್ತೆ. ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ.
ಈ ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿಡಬೇಕು. ನೀರು ಹಾಕಿಟ್ಟ ನಂತರ ಹೀಗೆ ಉಲ್ಟ ಮಾಡಿ ಗಿಡವನ್ನು ತೆಗಿಬೇಕು. ಕೊಲಂಚೊ ಗಿಡವನ್ನು ಸಹ ನಾವು ನೆಡುವುದು ನೆಡುವ ಟೈಮು ಮೇನ್ ಆಗಿರುತ್ತೆ. ಇಲ್ಲ ಅಂದರೆ ನಾವು ಲೇಟಾಗಿ ನೆಟ್ಟಾಗ ಏನಾದರೂ ಮಳೆಗಾಲದಲ್ಲಿ ನಾವು ಜೂನ್ ಜುಲೈದಲ್ಲಿ ಕಟಿಂಗನ್ನು ಹಾಕಿ ನಂತರ ಅದನ್ನು ರೀಪಾಟ್ ಮಾಡಿದಾಗ ಅಷ್ಟೊಂದು ಗಿಡ ಗ್ರೋತ್ ಆಗಲ್ಲ, ದೊಡ್ಡದಾಗಿ ಬೆಳೆಯಲ್ಲ. ಅದಕ್ಕಾಗಿ ನಾವು ಮೊದಲೇ ಹೂ ಬಿಟ್ಟು ಮುಗಿದ ನಂತರ ನಾವು ಅದನ್ನು ಕಟಿಂಗ್ ಹಾಕಿ ಜೂನ್ ಎಂಡು ಅಥವಾ ಜುಲೈದಲ್ಲಿ ನಾವು ರೀಪಾಟ್ ಮಾಡಿದಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಬೇಗ ಹೂವು ಚೆನ್ನಾಗಿ ಬರುತ್ತೆ, ಗಿಡ ದೊಡ್ಡದಾಗಿ ಬೆಳೆಯುತ್ತೆ. ಈ ಗಿಡಕ್ಕೆ ಕಡಿಮೆ ನೀರನ್ನು ಹಾಕಬೇಕು. ಮಣ್ಣು ಸ್ವಲ್ಪ ತೇವಾಂಶ ಇದ್ದರೆ ಸಾಕಾಗತ್ತೆ. ಡ್ರೈ ಆದಮೇಲೆ ಮಾತ್ರ ನೀರು ಹಾಕಬೇಕಾಗತ್ತೆ ಇದಕ್ಕೆ. ಇಲ್ಲ ಅಂದರೆ ಗಿಡನೂ ಕೊಳೆಯುತ್ತೆ, ಎಲೆ ಹಳದಿ ಆಗತ್ತೆ. ಅದಕ್ಕಾಗಿ ಅದಕ್ಕೆ ನಾವು ಏನಾದ್ರು ಎಲೆ ಹಳದಿ ಆದಾಗ, ರೋಗ ಬಂದಾಗ ಏನಾದರೂ ಒಂದು ಇನ್ಸೆಕ್ಟಿಸೈಡನ್ನು ನಾವು ಸ್ಪ್ರೇ ಮಾಡಲೇಬೇಕಾಗತ್ತೆ. ಅದರಿಂದ ನಾನೊಂದು ಇನ್ಸೆಕ್ಟಿಸೈಡನ್ನು ಯಾವುದು ಹಾಕ್ತೀನಿ ಅಂತ ತೋರಿಸ್ತೀನಿ. ಈ ರೀತಿ ಹಳದಿ ಆದಾಗ ಮಾತ್ರ ಹಾಕಬೇಕು, ಇಲ್ಲ ಅಂದರೆ ಏನು ಅವಶ್ಯ ಇರಲ್ಲ. ಚೆನ್ನಾಗಿದೆ ಗಿಡ ಅಂದಾಗ ಬೇಡ ಇದಕ್ಕೆ. ಕೆಲವು ಗಿಡಗಳು ಈ ರೀತಿ ಆಗಿರುತ್ತೆ, ಆಗ ನಾವು ಔಷಧವನ್ನು ಹಾಕಬೇಕು. ಮಳೆಗಾಲದಲ್ಲಿ ಒಂದು ಸಲ ಮಾತ್ರ ನಾನು ಈ ರೀತಿ ಔಷಧವನ್ನು ಸ್ಪ್ರೇ ಮಾಡಿದ್ದೆ. ಅದಕ್ಕೆ ಗಿಡ ತುಂಬ ಚೆನ್ನಾಗಿದೆ, ಒಂದು ಗಿಡನೂ ಹಾಳಾಗಿಲ್ಲ. ಹಾಗೆಯೇ ಎಲೆಗಳು ತುಂಬ ಹೆಲ್ದಿಯಾಗಿದೆ, ಗಿಡನೂ ಹೆಲ್ದಿಯಾಗಿದೆ. ಈಗ ಮೊಗ್ಗು ಬರ್ತಾ ಇದೆ ನೋಡಿ. ಈಗ ಲೈಟಾಗಿ ನಾನು ಒಂದು ಸಲ ಸ್ಪ್ರೇ ಮಾಡ್ತೀನಿ. ಈ ಗಿಡವನ್ನು ತುಂಬ ಬಿಸಿಲಲ್ಲಿಟ್ಟಾಗಲೂ ಎಲೆ ಹಳದಿ ಆಗುತ್ತೆ, ತುಂಬ ಮಳೆಯಲ್ಲಿಟ್ಟಾಗಲೂ ಎಲೆ ಹಳದಿ ಆಗುತ್ತೆ, ರೋಗ ಬಂದರೂ ಎಲೆ ಹಳದಿ ಆಗುತ್ತೆ. ಅಂದರೆ ಒಂದೊಂದು ಟೈಮು ಗಿಡದಲ್ಲಿ ಎಲೆನೇ ಇರಲ್ಲ. ಆಗ ಈ ರೀತಿಯಾಗಿ ಔಷಧವನ್ನು ಸ್ಪ್ರೇ ಮಾಡಿ ಮಳೆಯಲ್ಲೂ ಇಡಬಾರ್ದು, ಬಿಸಿಲಲ್ಲೂ ಇಡಬಾರ್ದು. ಇನ್ನು ಹೂ ಬಿಡುವ ಹಂತದಲ್ಲಿ ದಿನಕ್ಕೆ ಎರಡರಿಂದ ಮೂರು ಗಂಟೆಗಳ ಕಾಲ ಮಾತ್ರ ಬಿಸಿಲು ಸಾಕಾಗತ್ತೆ. ತುಂಬ ನೆರಳಲ್ಲಿದ್ದರೆ ಅಷ್ಟೊಂದು ಚೆನ್ನಾಗಿ ಹೂ ಬರಲ್ಲ, ಅದಕ್ಕೆ ಸ್ವಲ್ಪ ಬಿಸಿಲು ಬರುವ ಕಡೆ ತೆಗೆದಿಡಬೇಕು. ಈ ಗಿಡವನ್ನು ನರ್ಸರಿ ಕವರಲ್ಲಿ ಹಾಕೋದೇ ಬೆಸ್ಟ್, ಏಕೆಂದರೆ ಇದು ಒಂದು ಟೈಮ್ ಮಾತ್ರ ಹೂ ಬರುತ್ತೆ, ಯಾವಾಗಲೂ ಹೂ ಬರಲ್ಲ. ಈ ಗಿಡಕ್ಕೆ ಗಿಡದ ಮೇಲೆಲ್ಲ ನೀರು ಹಾಕಬಾರ್ದು. ನಾವು ಡೈಲಿ ನೀರು ಹಾಕಬೇಕಾದ್ರೆ ಗಿಡದ ಬುಡದಲ್ಲಿ ಮಾತ್ರ ನೀರು ಹಾಕಬೇಕು. ಗಿಡದ ಮೇಲೆ ನೀರು ಹಾಕಿದಾಗ ಎಲೆಗಳು ಹಾಳಾಗತ್ತೆ, ಹೂವು ಹಾಳಾಗತ್ತೆ. ರೀಪಾಟ್ ಮಾಡಿದ ನಂತರ ನಾವೇನಾದರೂ ಮಣ್ಣು ಹಾಕಿರುವಾಗ ಸ್ವಲ್ಪ ಮಣ್ಣು ಕಡಿಮೆ ಇದೆ ಅಂದಾಗ ಈ ಹೂ ಬರುವಕ್ಕಿಂತ ಮೊದಲು ನಾವು ಮಣ್ಣು ಮತ್ತು ಸ್ವಲ್ಪ ಗೊಬ್ಬರವನ್ನು ಹಾಕಿ ಕೊಟ್ಟಾಗ ಗಿಡ ತುಂಬ ಚೆನ್ನಾಗಾಗತ್ತೆ. ಎಲ್ಲ ಗಿಡಗಳಿಗೆ ಹಾಕಿದ ಹಾಗೆ ಈ ಗಿಡಗಳಿಗೂ ಲಿಕ್ವಿಡ್ ಗೊಬ್ಬರವನ್ನು ಹಾಕ್ಬೋದು. ಈ ಗಿಡವನ್ನು ಸಹ ತುಂಬ ನೆಟ್ಟಿದ್ದೀನಿ. ಯಾವ ರೀತಿ ಹೂ ಬರುತ್ತೆ ಅಂತ ನೋಡೋಣ.
ಕಾಗೋರ್ ಇನ್ಸೆಕ್ಟಿಸೈಡ್ ಈ ಔಷಧವನ್ನು ನಾನು ಎರಡು ಲೀಟ್ರ್ ನೀರಿಗೆ ಅರ್ಧ ಸ್ಪೂನಷ್ಟು ಹಾಕಿ ಸ್ಪ್ರೇ ಮಾಡ್ತೀನಿ. ನೀವು ಯಾವುದೇ ಔಷಧವನ್ನು ತಗೋಬೋದು, ಇದೇ ಅಂತ ಅಲ್ಲ. ಯಾವ ಔಷಧ ಸಿಗತ್ತೋ, ಅಂದರೆ ಈಗ ನಾವು ಔಷಧ ಅಂಗಡಿಗಳಲ್ಲಿ, ಗೊಬ್ಬರದ ಅಂಗಡಿಗಳಲ್ಲಿ ಯಾವ್ದು ಸಿಗುತ್ತೋ ಅದನ್ನು ಹಾಕ್ಬೋದು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ, ಅದನ್ನೇ ಈ ಗಿಡಕ್ಕೂ ಹಾಕ್ತೀನಿ. ಎಲ್ಲ ಗಿಡಗಳಿಗೂ ಹಾಕ್ಬೋದು. ದಾಸವಾಳ ಹಾಗೆಯೇ ಸೇವಂತಿಗೆ ಪ್ರತಿಯೊಂದು ಗಿಡಗಳಿಗೂ ಇದೇ ಔಷಧವನ್ನು ಹಾಕೋದ್ರಿಂದನೂ ತುಂಬ ಚೆನ್ನಾಗಾಗತ್ತೆ. ನಾನು ಅದೇ ರೀತಿಯಾಗಿ ಎಲ್ಲ ಗಿಡಕ್ಕೂ ಹಾಕ್ತೀನಿ. ಮನೆಯಲ್ಲಿ ಸಿಗುವಂಥ ಕೆಲವು ಪದಾರ್ಥಗಳಿಂದ ಈ ರೀತಿ ಔಷಧವನ್ನು ಮಾಡಿ ಸ್ಪ್ರೇ ಮಾಡ್ಬೋದು. ಆದರೆ ಕೆಲವೊಂದು ಸಲ ನಾವು ಅದನ್ನೇ ಸ್ಪ್ರೇ ಮಾಡ್ತಾ ಇದ್ದಾಗ ಅಷ್ಟೊಂದು ಎಫೆಕ್ಟಿವ್ ಅನಿಸಲ್ಲ, ಗಿಡಗಳು ಹಾಳಾಗ್ತಾ ಇರುತ್ತೆ. ಆಗ ನಾವು ಈ ಇದಕ್ಕೆ ಈ ರೀತಿ ರಾಸಾಯನಿಕ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಲೇಬೇಕಾಗತ್ತೆ. ಹಾಗೆಯೇ ಇದನ್ನು ನಾವು ಬೆಳಿಗ್ಗೆ ಬೇಗ, ಅಂದರೆ ಒಂದು ಏಳು ಗಂಟೆ ಒಳಗೆ ಈ ರೀತಿಯಾಗಿ ಸ್ಪ್ರೇ ಮಾಡ್ಬೋದು. ಬಿಸಿಲು ಬರೋ ಟೈಮಲ್ಲಿ ನಾವು ಸ್ಪ್ರೇ ಮಾಡಬಾರ್ದು, ಅಥವಾ ಬಿಸಿಲಲ್ಲಿ ಇದ್ದಾಗ ನಾವು ಸ್ಪ್ರೇ ಮಾಡಬಾರ್ದು. ಬಿಸಿಲು ಇರದೇ ಇದ್ದಾಗ ಮಾತ್ರ ಈ ಔಷಧವನ್ನು ಸ್ಪ್ರೇ ಮಾಡಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ ನೀರ್ಸೋನೆ ಗಿಡವನ್ನು ಯಾವ ರೀತಿ ಬೆಳೆಸಬೇಕು, ಆ ಗಾರ್ಡನ್ ಹೇಗಿದೆ ಅಂತ ಹಾಕಿದ್ದೆ ನೋಡಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬಾ ಚೆನ್ನಾಗಿದೆ. ಸೇವಂತಿಗೆ ಗಿಡದ ವಿಡಿಯೋವನ್ನು ಹಾಕಿದ್ದೆ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಎಷ್ಟೇ ಒಳ್ಳೆ ವಿಡಿಯೋಸ್ ಹಾಕಿದರೂ ಅಂದರೆ ಒಂದು ಲೈಕ್ ಸಹ ಎಷ್ಟೋ ಜನ ಮಾಡಲ್ಲ. ನಿಮ್ಮ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ಒಂದು ರೀತಿ ಸ್ಫೂರ್ತಿ ಆದಂಗೆ ಆಗುತ್ತೆ ಇಂತಹ ಒಳ್ಳೊಳ್ಳೆ ವೀಡಿಯೋಸನ್ನೆಲ್ಲ ತರಲಿಕ್ಕೆ. ಮತ್ತು ಗಿಡವನ್ನು ಮಾಡಿಕೊಂಡು ನಾವು ಗಿ ಒಂದು ವೀಡಿಯೋಸನ್ನು ಬಿಡೋದು ತುಂಬಾ ಕಷ್ಟ. ಇನ್ನಷ್ಟು ಇಂತಹ ವಿಡಿಯೋವನ್ನು ನೋಡ್ತಾ ಆರೋಗ್ಯವಾಗಿ ಖುಷಿಯಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.